ಒಳಗೆ ಯಾವುದೋ ಒಂದು ಶಕ್ತಿ ಮತ್ತೆ ನಮ್ಮನ್ನು ಮತ್ತೆ ಮತ್ತೆ ಜೋಡಿಸ್ಕೊಂಡು ಎದ್ದು ನಿಲ್ಲೋ ಹಾಗೆ ಮಾಡ್ತದೆ. ಮಹಾಕತ್ತಲ ಕೋಣೆಯಲ್ಲಿ ಬಿದಿರ ಅಂಡೆಯ ಒಳಗೆ ಮಣ್ಣು ಮೆತ್ತಿ ಬಿಚ್ಚಿಟ್ಟ ಬೀಜ, ಎಚ್ಚರದಿ ನಿದ್ದೆಗೆಟ್ಟು ಕೂತು ಮಹಾಜ್ಞಾನದ ಬತ್ತಿ ಹೊಸೆದು ಕಾದದ್ದೇ ಬಂತು ಕಣ್ಣಿಗೆಣ್ಣೆ ಹಾಕಿ.
ಕವಿತೆ ಅಥವಾ ಕಾವ್ಯದಲ್ಲಿ ಅಂಥ ವಿಶೇಷ ಏನಿರುತ್ತೆ?
ನನ್ನ ಅಸ್ತಿತ್ವದ ಅರ್ಥ ಏನು, ನನಗೂ ಈ ವಿಶ್ವಕ್ಕೂ ಈ ಬೃಹತ್ ವಿಶ್ವಕ್ಕೂ ಏನು ಸಂಬಂಧ, ಇದನ್ನೆಲ್ಲ ಯೋಚನೆ ಮಾಡೋದು ಇದು ವಿಜ್ಞಾನವೂ ಹೌದು, ತತ್ವಜ್ಞಾನವೂ ಹೌದು, ಕಾವ್ಯವೂ ಹೌದು.